Hi friends, welcome back to my YouTube channel. ಏಡಿ ಸಾಂಬಾರು ಮತ್ತು ಏಡಿಕಾಯಿನ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನೋಡೋಣ. ಏಡಿಕಾಯಿ ಈ ಥರ ಇರುತ್ತಲ್ಲ, ಫಸ್ಟು ಕಾಲೆಲ್ಲ ತೆಗಿಬೇಕು. ಕಾಲೆಲ್ಲ ಮುರಿದು ತೆಗೆದು ಕೊಂಡಿನ ಫಸ್ಟು ತೆಗಿಬೇಕು. ಕೊಂಡಿ ತೆಗಿಲಿಲ್ಲ ಅಂದರೆ ಅದು ಇಟ್ಕೊಂಡ್ರೆ ಏನು ಮಾಡಿದ್ರು ಬಿಡ್ಸೋಕ್ಕಾಗಲ್ಲ. ಈ ಥರ ಕಾಲೆಲ್ಲ ರಿಮೂವ್ ಮಾಡಿದ ಮೇಲೆ ಕೊಂಡಿನ ರಿಮೂವ್ ಮಾಡಿ ಆ ಹೊಟ್ಟೆ ಭಾಗ ಇರೋದನ್ನ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ ವೀಡಿಯೋದಲ್ಲಿ, ಆ ಥರ ಓಪನ್ ಮಾಡಿ ಒಂದು ಭಾಗದಲ್ಲಿ ಕೊಬ್ಬು ಮತ್ತು ಮಾಂಸ ಇರುತ್ತೆ, ಅದನ್ನು ಮಾತ್ರ ಮಡಿಕೊಂಡು ಇನ್ನೊಂದು ಭಾಗದಲ್ಲಿ ಬರೀ ಚಿಪ್ಪಿರುತ್ತೆ, ಅದನ್ನು ಬಿಸಾಕಬೇಕು. ಮತ್ತು ಏನು ಒಂದು ಭಾಗದಲ್ಲಿ ಕೊಬ್ಬು ಮತ್ತು ಮಾಂಸ ಇರುತ್ತಲ್ಲ, ಅದರಲ್ಲಿ ಒಂಥರ ಕಪ್ಪಗೆ ಕರಳಿರುತ್ತೆ, ಅದನ್ನು ಒಂದು ಕಡ್ಡಿ ಸಹಾಯದಿಂದ ತೆಗ್ದಾಕಿದ್ರೆ ಆಯಿತು, ಅಷ್ಟೇ, ಇದೇನಿಲ್ಲ. ಆಮೇಲೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಚೆನ್ನಾಗಿ ವಾಶ್ ಮಾಡಿದ್ರೆ ಮುಗೀತು. ಏಡಿ ಕ್ಲೀನ್ ಮಾಡೋದು ತುಂಬ ಈಸಿ. ಈ ಥರ ಕ್ಲೀನ್ ಮಾಡಿರೋ ಏಡಿನ ಚೆನ್ನಾಗಿ ವಾಶ್ ಮಾಡಿ ನೋಡಿ, ಎಷ್ಟು ದಪ್ಪ ಇದೆ ಏಡಿ, ತುಂಬ ಚೆನ್ನಾಗಿತ್ತು. ಇದು ನಮ್ಮ ಯಜಮಾನ್ರು ಮತ್ತು ನಮ್ಮ ಅಣ್ಣ ತೊಗೊಂಬಂದಿದ್ರು. ವಾಶ್ ಮಾಡಿ ಇಟ್ಕೊಬೇಕು. ಈ ಥರ ಕ್ಲೀನ್ ಮಾಡಿರೋ ಏಡಿನ ಯಾವ ರೀತಿ ಸಾಂಬಾರು ಮಾಡೋದು ಅಂತ ನಾವಿವಾಗ ನೋಡೋಣ. ನೋಡಿ, ನಾನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಬೇಕಾಗುತ್ತೆ 4-5 ಸಲ. ಮತ್ತು ಇದಕ್ಕೆ ಮಸಾಲೆಗೆ ನಾನು ಸ್ವಲ್ಪ ಲವಂಗ ಚಕ್ಕೆನ ತಗೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡಿದ ಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಗೆಡ್ಡೆ ಆಗೋಷ್ಟು, ಒಂದೆರಡು ಇಂಚಾಗೋಷ್ಟು ಶುಂಠಿ, ಒಂದು ಮೀಡಿಯಮ್ ಸೈಜ್ 2 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಕಪ್ ಆಗೋಷ್ಟು ಕೊಬ್ಬರಿ ತಗೊಂಡಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಖಾರದ ಪುಡಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ದು ಟೊಮೊಟೊ ತೊಗೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ನಾವೇನು ಮಸಾಲ ರುಬ್ಬಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಬೇಕು. ನಾವು ಈಗ ರುಬ್ಬಿರೋ ಮಸಾಲೆಲ್ಲ ಎಣ್ಣೆಗೆ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು, ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಅದಕ್ಕೆ ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿರೋ ಅಂಥ ಒಂದು 2-3 ಸಲ ವಾಶ್ ಮಾಡಿ ಇಟ್ಕೊಂಡಿರೋ ಅಂಥ ಏಡಿನ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಆ ಮಸಾಲೆಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯೋಕ್ಕೆ ಬಿಟ್ಟು ಆಮೇಲೆ ಮತ್ತೆ ರುಬ್ಬಿರೋ ತೆಂಗಿನಕಾಯಿ ಮತ್ತು ತೆಂಗಿನಕಾಯಿ, ಧನಿಯಾ ಪುಡಿ ಮತ್ತು ಖಾರದ ಪುಡಿನ ಸೇರಿಸ್ಕೊಬೇಕು. ಇದೇನು ಸೇರಿಸ್ಕೊಂಡ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀರು ಮತ್ತು ಉಪ್ಪನ್ನ ಸೇರಿಸ್ಕೊಂಡು ನಾವು ಹುಣಸೆಹಣ್ಣು ಅವಾಗೆ ನೆನೆಸಿ ಇಟ್ಟಿದ್ವಲ್ಲ, ಹುಣಸೆಹಣ್ಣು ಇದಕ್ಕೆ ಸೇರಿಸ್ಕೊಬೇಕು. ಚೆನ್ನಾಗಿ ಇದು ಒಂದು 15ರಿಂದ 20 ನಿಮಿಷ ಕುದಿಬೇಕು. ಚೆನ್ನಾಗಿ ಕುದ್ದಾದಮೇಲೆ ಇದನ್ನು ನಾವು ಇಳಿಸ್ಕೊಂಡು ಅನ್ನದ ಜೊತೆ ಮುದ್ದೆ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you for.